ಮಗನ ಮಗಳ ಬಾಲ್ಯದ ಜೊತೆಗೆ ನಾನು, ಹೌದು, ಆ ಚಟುವಟಿಕೆ ಜೊತೆಗೆ ನಾನು ಸಂಪೂರ್ಣವಾಗಿ ತನ್ಮಯವಾಗಿ ಅದನ್ನು ಅನುಭವಿಸ್ಲಿಕ್ಕತ್ತಿದೆ, ಅದನ್ನು ಅಕ್ಷರ ರೂಪಕ್ಕೆ ಇಳಿಸಿದೆ.
ಅವರ ಚಟುವಟಿಕೆಗಳು. ಯಾವ ಬಾಲ್ಯದ ಅನುಭವ ನಿಮಗೆ ಭಾಳ ರಸಾನುಭವವನ್ನು ಕೊಡ್ತು?
ನಾನು ಬಾಲ್ಯದೊಳಗಿದ್ದಾಗನೇ ತಾಯಿಯನ್ನು ಕಳ್ಕೊಂಡ ಕಾರಣಕ್ಕೆ ನನಗೆ ಇಡೀ ಊರು ಜನ, ಗಂಡು ಮಕ್ಕಳೇ ಇರಲಿ ಹೆಣ್ಮಕ್ಳೇ ಇರಲಿ, ಎಲ್ಲರೂ ಆ ಪ್ರೀತಿಯಿಂದ ನೋಡ್ಕೊತ ಏನು ಬಂದ್ರಲ್ಲ, ಆ ಪ್ರೀತಿ ಕೊಟ್ಟದ್ದಕ್ಕೆ ಅದ್ರ ಜೊತೆಗೆ ನನಗೆ ಒಂದಿಷ್ಟು ವಿಶೇಷ ಸವಲತ್ತುಗಳನ್ನು ಕೊಡ್ತಾರೆ ಏನೋ ಅನ್ನೋಷ್ಟರ ಮಟ್ಟಿಗೆ ನನ್ನ ಎಲ್ಲ ಚಟುವಟಿಕೆಗಳನ್ನು ಎಲ್ಲರೂ ಭಾಳಷ್ಟು ಪ್ರೋತ್ಸಾಹ ಕೊಡ್ತಿದ್ರು.
ಅದು ನಿಮ್ಗೆ ಅನಾಥ ಪ್ರಜ್ಞೆ ಕಾಡಲಿಲ್ಲ, ತಾಯಿ ಇಲ್ಲ ಅನ್ನೋದು?
ಇಲ್ಲ ಇಲ್ಲ, ಕಾಡಲಿಲ್ಲ. ನನ್ನ ಅಜ್ಜನಿಗೆ ಇಬ್ಬರು ಹೆಂಡರು. ನಮ್ಮ ತಾಯಿ ಮೊದಲನೇ ಹೆಂಡತಿ ಮಗಳು. ಆದರೆ ನಮ್ಮ ಅಜ್ಜಗಿದ್ದಂಥ ಇನ್ನೊಬ್ಬ ಹೆಂಡತಿ ಅಂದರೆ ನಮ್ಮ ಅವನು ಮಲತಾಯಿ, ಆಕೆ ಎಷ್ಟರ ಮಟ್ಟಿಗೆ ನಮ್ಮ ಜೋಪಾನ ಮಾಡಿಲ್ಲ ಅಂದ್ರೆ ನಮಗೆ ತಾಯಿ ನೆನಪೇ ಬರಲಾರ್ದಷ್ಟರ ಮಟ್ಟಿಗೆ ಜೋಪಾನ ಮಾಡಿದ್ದು. ಮತ್ತು ಅಜ್ಜಿ ಅಮ್ಮ, ಆಕೆ ಈಗಲೂ ನನ್ನ ಜೊತೆಗೇನೆ ಅದಾಳ.
ಅಂದ್ರೆ ಅಜ್ಜಿ, ಅಮ್ಮ. ಹ್ಞೂ ಹ್ಞೂ.
ಆಕೆಯ ಎಲ್ಲ ಗುಣಗಳು ಮತ್ತು ಆಕೆ ಏನೇನು ಕನಸು ಕಾಣ್ತಿದ್ಲು, ಆಕೆಯ ಮನಸ್ಸಿನೊಳಗೆ ಏನೇನು ಇತ್ತು ಅದೆಲ್ಲ ನನಗೆ ಈಗಲೂ ಅರ್ಥ ಆಗುತ್ತಾ, ನನ್ನ ಮನಸ್ಸಲ್ಲಿ ಇದ್ದಿದ್ದು ಆಕೆಗೆ ಅರ್ಥ ಆಗುತ್ತಾ ಅನ್ನೋಷ್ಟ್ರ ಮಟ್ಟಿಗೆ ನಾನು 5ನೇ ವರ್ಗಕ್ಕೆ ಶಾಲೆಗೆ ಹೋಗುವವರೆಗೂ ನನ್ನ ಅಜ್ಜಿ ಮಲಿ ಕುಡಿದು ಬೆಳೆದೀನಿ. ಹೀಗಾಗಿ ಆ ಅಜ್ಜಿ ಕುರಿತಾಗಿ ಏನೂ ಬರೆಯೋಕ್ಕಾಗೋದಿಲ್ಲ ನನಗೆ. ಅಜ್ಜಿ ಕುರಿತಾಗಿ ಅಗಲಿಕ್ಕೂ ಆಗಿಲ್ಲ ಇನ್ನೂವರೆಗೂ. ಆ ಅಜ್ಜಿ ನನ್ನೊಂದಿಗೆ ಇದ್ದಾಳೆ, ನಾನು ಅಜ್ಜಿಯೊಂದಿಗೆ ಇದ್ದೀನಿ.